ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Nandaadeepa ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್ ನೋಡಿ, ನಾನು ಇವತ್ತು ನಿಮಗೆ ತಮ್ಮನೆಲ್ಲೇ ನೀವು ನೋಡ್ದಂಗೆ ಇವತ್ತು ನಾನು ಬೆಳ್ಳಿ ಸಾಮಾನು ಅಂದರೆ ನಾನು ಇಲ್ಲಿ ನಿಮಗೆ ಕಾಲ್ಗೆಜ್ಜೆನ ತೊಳೆದ್ಬಿಟ್ಟು ತೋರಿಸಿದ್ದೀನಿ. ಯಾವ್ಯಾವ ಪದಾರ್ಥನ ಹಾಕ್ಬಿಟ್ಟು ನಾವು ಮನೇಲೇ ನಾವು ಪಳಪಳನೆ ಬೆಳ್ಳಿ ತರುವಾಗ ಯಾವ ಥರ ಇರುತ್ತೋ ಅಷ್ಟೇ ಶೈನಿಂಗ್ ಕೂಡ ಕೊಡುತ್ತೆ. ಯಾವ ರೀತಿ ತೊಳೆಯೋದು ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ಏನೇನು ಯೂಸ್ ಮಾಡಿದೆ ಅಂತಲೂ ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ Nandaadeepa ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡ್ಬೋದು. ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲಾಸ್ಟಲ್ಲಿ ನಿಮಗೆ ಒಂದು ಲೈಕ್ ಕೊಡೋಣ ಮಾತ್ರ ಮರಿಬೇಡಿ. ನೋಡಿ, ನಾನಿಲ್ಲಿ ಬೆಳ್ಳಿದು ಕುಂಕುಮ ಬಟ್ಲನ ತೊಗೊಂಡಿದ್ದೀನಿ, ಬೆಳ್ಳಿದೌದಿದು. ಡಿಫ್ರೆನ್ಸ್ ನೋಡಿ, ಕಪ್ ಕಪ್ಪಾಗಿದೆ ಒಳಗಡೆ, ಸ್ವಲ್ಪ ಒಳಗಡೆ ಪರವಾಗಿಲ್ಲ, ಯಾಕಂದರೆ ಕುಂಕುಮ ಹಾಕಿಟ್ಟಿರ್ತೀವಲ್ವ, ಸ್ವಲ್ಪ ಪರವಾಗಿಲ್ಲ. ಇಲ್ಲಿ ನೋಡಿ, ಹೊರಗಡೆ ಏನು ಅಲ್ಲಿ ಡಿಸೈನ್ ಬಂದಿದೆ ಅಲ್ಲ, ಅಲ್ಲೆಲ್ಲ ಕಪ್ಪಾಗಿ ಕುತ್ಕೊಂಡಿದೆ ನೋಡಿ. ಇದು ಚೆನ್ನಾಗಿ ನೋಡಿ, ನಿಮಗೆ ಜೂಮ್ ಮಾಡಿ ತೋರಿಸ್ತಾ ಇದೀನಿ ನೋಡಿ. ನೋಡಿ, ಅಲ್ಲಿ ಕಪ್ಪಾಗಿ ಯಾವ ಥರ ಕುತ್ಕೊಂಡಿದೆ ಆ ಡಿಸೈನ್ ಮೇಲೆಲ್ಲ. ಅದೆಲ್ಲ ಯಾವ ರೀತಿ ಹೋಗ್ಲಾಡ್ಸೋದು ಅಂತ ಹೇಳ್ಬಿಟ್ಟು ತುಂಬ ಅಂದರೆ ತುಂಬ ಬೇಗನೆ ಕಡಿಮೆ ಪದಾರ್ಥದಲ್ಲಿ ಯಾವುದೇ ರೀತಿ ಒಂದು ರೂಪಾಯಿನೂ ಖರ್ಚಾಗಲ್ಲ. ನಾವು ಹೊರಗಡೆ ಹೋಗಿ ಆ ಅಂಗಡಿಗಳೆಲ್ಲ ತೊಳಸ್ಕೊಂಡು ಬರ್ತೀವಿ, ಅದನ್ನು ಕ್ಲೀನ್ ಮಾಡ್ಕೊಂಡು ಬರ್ತೀವಿ. ಅವಾಗ ಟೈಮ್ ಕೂಡ ಜಾಸ್ತಿ ಹಿಡಿಯುತ್ತೆ, ಮತ್ತು ಬೇಗ ನಮಗೆ ಟೈಮಿಗೆ ಕೂಡ ಬೇಗ ಕೊಡೋದಿಲ್ಲ. ನಾನು ಇಲ್ಲಿ ಕೆಲವು ಒಂದು ನಿಮಗೆ ಒಂದು ಚೈನ್ ತೊಳೆದ್ಬಿಟ್ಟು ಅಂದರೆ ಎಲ್ಲ ಹಾಕಿರ್ತೀನಿ, ನಿಮಗೆ ಒಂದು ತೋರಿಸ್ತಿದ್ದೀನಿ. ಗೆಜ್ಜೆ ಚೈನಗಳಲ್ಲಿ ಸ್ವಲ್ಪ ಕೊಳೆಗಳು ಜಾಸ್ತಿ ಕೂತ್ಕೊಂಡಿರುತ್ತಲ್ವ, ಸೊ ಹಂಗಾಗಿ ತೋರಿಸ್ತಾ ಇದ್ದೀನಿ ನೋಡಿ. ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮಾತ್ರ ಮರಿಬೇಡಿ. ಹೊಸ್ದಾಗಿ ಯಾರೆಲ್ಲ Nandaadeepa channel ನೋಡ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ ನೋಡಿ, ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ, ಒಂದು ದೊಡ್ಡದೇ ತೊಗೊಂಡಿದ್ದೀನಿ, ಯಾಕಂದರೆ ನಿಮ್ಗೆ ಜಾಸ್ತಿ ಇದ್ದರೆ ಒಂದು ಬೇಷನ್ ತೊಗೊಳ್ಳಿ. ನಾನು ದೇವ್ರ ಐಟಮ್ಸ್ ಎಲ್ಲ ಇರುತ್ತಲ್ಲ, ಅವರೆಲ್ಲ ಸ್ವಲ್ಪ ಬೇಷನ್ ದೊಡ್ಡ ತೊಗೊಂಡ್ರೆ ವಾಸಿ, ಸ್ವಲ್ಪ ಕ್ವಾಂಟಿಟಿ ಎಲ್ಲ ಜಾಸ್ತಿ ಹಾಕೋಬೇಕು. ನಾನು ಇಲ್ಲಿ ನಿಮಗೆ ಚೈನುಗಳು ಮಾತ್ರ ತೋರಿಸ್ತಿರೋದ್ರಿಂದ ನಾನು ಇಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಫಸ್ಟ್ ಪದಾರ್ಥ ಬಂದುಬಿಟ್ಟು ನಿಂಬೆಹಣ್ಣು ಹಿಂಡ್ಕೊಳ್ತಾ ಇದ್ದೀನಿ ನೋಡಿ, ನಾನು ಕಟ್ ಮಾಡಿಬಿಟ್ಟು ನೋಡಿ. ಅಂದರೆ ನಿಮಗೆ ಕ್ಲಿಯರಾಗಿ ನಿಮಗೆ ಎಲ್ಲ ಡಿಫ್ರೆನ್ಸ್ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಪಿನ್ ಟು ಪಿನ್ ನಾನು ಎಲ್ಲೂ ಇದು ಮಾಡದೆ ಎಲ್ಲ ಪ್ರತಿಯೊಂದನ್ನು ತೋರಿಸಿದ್ದೀನಿ, ಪ್ರತಿಯೊಂದು ಸ್ಟೆಪ್ಪನ್ನು ತೋರಿಸಿದ್ದೀನಿ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ನಿಮಗೂ ಅನುಕೂಲ ಆಗುತ್ತೆ. ಯಾಕಂದರೆ ನಾವೆಲ್ಲೋ ಹೋಗ್ತಾ ಇರ್ತೀವಿ, ಡೈಲಿ ಚೈನ್ ಹಾಕ್ಕೊಂಡಿರೋರು ಅಥವಾ ಮಕ್ಳದಾಯಿತು, ಮಕ್ಳು ಹೊರಗಡೆ ಆಟ ಆಡ್ತಿರ್ತಾರಲ್ವ, ಸೊ ಗಲೀಜಾಗಿರುತ್ತೆ. ಅದನ್ನು ಬೇಗ ಶಾಪಲ್ಲಿ ಹೋಗ್ಬೇಕಂತಂದರೆ ಕೆಲವು ಸರಿ ಟೈಮ್ ಸಿಗಲ್ಲ, ಅಥವಾ ಕೆಲವೊಂದು ಟೈಮಲ್ಲಿ ಮರ್ತ್ಬಿಟ್ಟು ನಾಳೆ ಇದೆ ಅಂದರೆ ಇವತ್ತು ಅರ್ಜೆಂಟಾಗಿ ಹೋಗಿ ಕೊಟ್ಟಾಗ ಅವರು ಇಲ್ಲ ಅಂತ ಎಲ್ಲ ಹೇಳ್ತಾರೆ, ಬೇಗ ಆಗಲ್ಲ, ಸಾಯಂಕಾಲ ಬನ್ನಿ, ನಾಳೆ ಬನ್ನಿ ಅಂತ ಹೇಳ್ತಾರೆ. ಆವಾಗ ನಾವೇ ಮನೆಯಲ್ಲಿ ಆಗ್ಬಿಟ್ರೆ, ನಮ್ಮ ಮನೆಯಲ್ಲಿ ಆಗ್ಬಿಟ್ರೆ ಬೇಗ ಅಂದರೆ ಬೇಗನೆ ಕೂಡ ನಾವು ಇದು ಪಳಪಳನೆ ಒಳಗೆ ನಾವೇ ಮಾಡ್ಕೋಬೋದು. ನೋಡಿ, ನಾನು ಫಸ್ಟ್ ಬಂದುಬಿಟ್ಟು ನಿಂಬೆಹಣ್ಣು ಯೂಸ್ ಮಾಡ್ಕೊಂಡಿದ್ದೀನಿ. ನಿಂಬೆ ರಸನ ನೋಡಿ ನಾನು ಅಷ್ಟು ತಗೊಂಡಿದ್ದೀನಿ.
ಈ ನಿಂಬೆ ರಸಕ್ಕೆ ನಾನು ಮನೆಯಲ್ಲೇ ನೋಡಿ ನಾನು ಪೇಸ್ಟ್ ತೊಗೊಂಡೆ. ನಿಮ್ಮ ಮನೇಲಿ ಯಾವ ಪೇಸ್ಟ್ ಬೇಕಾದರೂ ತಗೋಬೋದು, ಇದೇ ಇಂಥದೇ ಪೇಸ್ಟ್ ಅಂತ ಏನಿಲ್ಲ. ನೋಡಿ, ನಾನೇ ಇಲ್ಲಿ ಡಾಬರ್ ರೆಡ್ ಪೇಸ್ಟ್ ತೊಗೊಂಡಿದ್ದೀನಿ. ನಾವು ಯೂಸ್ ಮಾಡ್ತಕ್ಕಂಥ ಪೇಸ್ಟನ್ನೇ ನಾನು ಇಲ್ಲಿ ಯೂಸ್ ಮಾಡಿರೋದು. ನೋಡಿ, ಈ ಪೇಸ್ಟಿಗೆ ನೆಕ್ಸ್ಟು ಇದು ಎರಡು ಪದಾರ್ಥ ಆಯಿತು. ನೆಕ್ಸ್ಟು ಮೂರನೇ ಪದಾರ್ಥ ಬಂದುಬಿಟ್ಟು ನೋಡಿ, ನಾನು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಬೇಕಂದ್ರೆ ಜಾಸ್ತಿ ಕೂಡ ಹಾಕ್ಕೋಬೋದು ನೀವು. ನಾನಿಲ್ಲಿ ಅಡುಗೆಗೆ ಬಳಸ್ತಕ್ಕಂಥ ಸೋಡಾ ತೊಗೊಂಡಿದ್ದೀನಿ. ನೀವು ಸೋಡಾ ಇಲ್ಲ ಅಂತಂದರೆ ಉಪ್ಪು ಕೂಡ ಬಳಸ್ಬೋದು, ಇದರ ಬದಲಾಗಿ ಆಪ್ಷನ್ಸ್ ಇದು. ಇದು ಸೋಡಾ ಸಿಕ್ಕಿಲ್ಲ ಅಂತಂದರೆ ಮಾತ್ರ ನೀವು ಉಪ್ಪು ಕೂಡ ಬಳಸ್ಬೋದು. ನಾನಿಲ್ಲಿ ಸೋಡಾ ಬಳಸಿದ್ದೀನಿ ನೋಡಿ. ಅಂದರೆ ಇದು ಸೋಡಾ ಹಾಕಿದ್ರೆ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ನೊರೆ ಬರುತ್ತೆ ಇದು ಹಾಕಿದಾಗ, ಎಲ್ಲರಿಗೂ ಗೊತ್ತು. ಇದನ್ನು ಚೆನ್ನಾಗಿ ಮೂರು ಪದಾರ್ಥನೂ ಮಿಕ್ಸ್ ಮಾಡಬೇಕು. ನೋಡಿ, ಚೆನ್ನಾಗಿ ನಾನು ಇಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಆ ಥರ ಎಲ್ಲ ಆ ಥರ ನೊರೆ ಕೂಡ ಹೋಗ್ಬಿಡ್ಬೇಕು, ಆ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನೊರೆ ಕೂಡ ಕಾಣಿಸ್ತಾ ಇಲ್ಲ ಅಷ್ಟೊಂದು, ಆವಾಗ ಕಾಣಿಸ್ತಿತ್ತಲ್ಲ ಡಿಫ್ರೆನ್ಸ್ ಗೊತ್ತಾಗ್ತಿದೆ ಅಲ್ವಾ? ಈ ಅದಕ್ಕೆ ಬರಬೇಕು. ನೋಡಿ, ಅಷ್ಟು ಇವಾಗ ರೆಡಿ ಆಯಿತು. ನೋಡಿ, ಈ ಥರ ಮೂರೂ ಚೆನ್ನಾಗಿ ಕಲಿಸ್ಬಿಟ್ಟು ಪೇಸ್ಟ್ ಮಾಡಿಕೊಂಡು ಚೆನ್ನಾಗಿ ನೋಡಿ, ಇವಾಗ ಚೈನುಗಳು ಒಂದೊಂದೇ ಒಂದೊಂದೇ ಆಗಿ ಆ ಥರ ಮಾಡಿಬಿಟ್ಟು ಒದ್ದೆ ಮಾಡಿ ಮಾಡಿ ಅದರೊಳಗೆ ಹಾಕಿಡ್ತಾ ಇದ್ದೀನಿ. ನೋಡಿ ಅದ್ರ ಜೊತೆಗೆ ನಾನು ಇಲ್ಲಿ ನಿಮಗೆ ನಾನೇ ವಿಡಿಯೋ ಮಾಡೋದ್ರಿಂದ ನಿಮಗೆ ಕೆಲವೊಂದು ಅಷ್ಟು ಸರಿಯಾಗಿ ಬಂದಿಲ್ಲ, ಪ್ಲೀಸ್ ಸಾರಿ. ನೋಡಿ, ನಾನು ಇದು ಒಂದು ಪೇಸ್ಟ್ ತೊಗೊಂಡಿದ್ದೀನಿ. ಅವಾಗ ಯಾಕೆ ಅಂದರೆ ಬ್ರಷ್, ಸಾರಿ, ನಾನು ಡೈಲಿ ಯೂಸ್ ಮಾಡೋಕ್ಕಂತ ಒಂದು ಬ್ರಷ್ ತೊಗೊಂಡಿದ್ದೀನಿ. ಅದರಿಂದ ತಿಕ್ಕಿ ತಿಕ್ಕಿ ಈ ಥರ ಆಗಿರೋದು. ಇಲ್ಲಾಂದರೆ ನಿಮ್ಗೆ ಹಳೆ ಬ್ರಷ್ ಕೂಡ ತೊಗೋಬೋದು. ಬಟ್ ಕೆಲವರು ದೇವ್ರ ಸಾಮಾನೆಲ್ಲ ಬಳಸೋರು, ಚೊಂಬು ಆ ಥರ ಬಳಸೋರೆಲ್ಲ ಇದನ್ನು ಯೂಸ್ ಮಾಡಬಾರ್ದು, ಸಪ್ರೇಟಾಗಿ ಒಂದು ತೊಗೊಳ್ಳಿ. ನೋಡಿ, ಡಿಫ್ರೆನ್ಸ್ ಎಷ್ಟು ಕಪ್ಪಾಗಿದೆ ಅದು. ಇದಕ್ಕೆ ಸ್ವಲ್ಪ ಹೊತ್ತು ಆ ಬ್ರಷಿಂದ, ಜಾಸ್ತಿ ಏನು ಬೇಡ, ಸ್ವಲ್ಪ ಹೊತ್ತು ಅದನ್ನು ಸುತ್ತ ಹಚ್ಬಿಟ್ಟು ಸ್ವಲ್ಪ ಬ್ರಷಿಂದ ಈ ಏನು ಅಲ್ಲಿ ಡಿಸೈನಲ್ಲೆಲ್ಲ ಕುತ್ಕೊಂಡಿರುತ್ತಲ್ವ, ಅದನ್ನು ಆ ಬ್ರಷಿನ ಸಹಾಯದಿಂದ ಸ್ವಲ್ಪ ಸ್ವಲ್ಪ ಇದು ಮಾಡಿ. ನೋಡಿ, ನಾನು ಆ ಎಲ್ಲ ಚೈನುಗಳನ್ನು ಅದರಲ್ಲಿ ಹಾಕ್ತಾಯಿದ್ದೀನಿ. ಅದ್ರಲ್ಲಿ ತೆಗೆದು ನೋಡಿ, ನಾನು ಅದಕ್ಕೆಲ್ಲ ಸ್ಪ್ರೆಡ್ ಆಗಲಿ ಅಂತ ಹೇಳ್ಬಿಟ್ಟು ಆ ಥರ ಇಡ್ತಿದ್ದೀನಿ. ಈ ಥರ ಒಂದು 40 ನಿಮಿಷ ಅಥವಾ 35 ನಿಮಿಷವರೆಗೂ ಎಲ್ಲ ಚೆನ್ನಾಗಿ ನೆನ್ಕೊಳ್ಳಂಗೆ ಬಿಟ್ಬಿಡ್ಬೇಕು ಹಂಗೆ. ನೀವು ಎಲ್ಲ ನಾಳೆ ಫಂಕ್ಷನ್ಗೆ ಹೋಗ್ತಾ ಇದೀವಿ ಅಂತಂದರೆ ಇವತ್ತಿನ ದಿನನೇ ಈ ಕೆಲಸ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಮತ್ತು ದುಡ್ಡು ಕೂಡ ಸೇವ್ ಆಗುತ್ತೆ ನಮಗೆ. ಮತ್ತು ನಮ್ಮ ಮನೇಲೇ ಮಾಡಿದ್ದೀವಿ, ನಮಗೆ ಒಂದು ಖುಷಿ, ನಾವೇ ಮಾಡ್ಕೊಂಡಿದ್ದೀವಿ ಇಷ್ಟು ಚೆನ್ನಾಗಿ. ಬೆಳ್ಳಿ ಅಂಗಡಿಯಲ್ಲಿ ತರಬೇಕಾದ್ರೆ ಹೆಂಗಿತ್ತು ಅದೇ ಥರ ಕಾಣಿಸುತ್ತೆ. ಫುಲ್ ವಿಡಿಯೋ ಸ್ಕಿಪ್ ಮಾಡೋದು ಪೂರ್ತಿಯಾಗಿ ನೋಡಿ. ನೋಡಿ, ಈಗ 30 ನಿಮಿಷ, 30ರಿಂದ 40 ನಿಮಿಷವರೆಗೂ ಇಡಬೇಕು. ನೋಡಿ, ಆಯಿತು ಟೈಮು. ನೋಡಿ, ನಾನೀಗ ನೋಡಿ ಕೆಳಗಡೆ ಅಷ್ಟೇ ಹೆಂಗಿರೋದು ಹಂಗೆ ಹಿಂಗೆ ಇದೆ. ಈಗ ಮತ್ತೆ ಏನು ಮಾಡಬೇಕಂತಂದರೆ ಇದಕ್ಕೆ 30ರಿಂದ 40 ನಿಮಿಷ ಆದಮೇಲೆ ತೋರಿಸ್ತಾ ಇರೋದು. ಮತ್ತೆ ಒಂದು ಗ್ಲಾಸ್ ನೀರು ಹಾಕಬೇಕು. ನೋಡಿ, ಆ ಥರ ನೀರು ಹಾಕ್ಬಿಟ್ಟು ಒಂದ್ಸರಿ ಕೈ ಆಡಿಸ್ಬೇಕು.
ಏನು ಉಜ್ಜೋದು ಇಲ್ಲ, ಎಂಥದ್ದು ಇಲ್ಲ ನೋಡಿ ಫ್ರೆಂಡ್ಸ್. ನಾನು ಹಂಗೆ ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು 20 ನಿಮಿಷ ಈ ಥರ ಹಂಗೆ ಬಿಟ್ಬಿಡಬೇಕು ನೋಡಿ. ಅದನ್ನು ನಾನು ಸೈಡಿಗೆ ಆವಾಗಲೇ ಇಟ್ಟಿದ್ನಲ್ವ, ಅಂದರೆ ಬ್ರಷಿಂದ ಸ್ವಲ್ಪ ಅಷ್ಟೇ ಆ ಡಿಸೈನೆಲ್ಲ ಇದು ಮಾಡಿಬಿಟ್ಟು ಅದಕ್ಕೂ ಸ್ವಲ್ಪ ಸುಮ್ಮನೆ ಅದನ್ನು ಪೇಸ್ಟ್ ಆ ಬ್ರಷ್ನ ಸಹಾಯದಿಂದ ಎಲ್ಲನೂ ಕೈಯಿಂದ ಸವರ್ಬಿಟ್ಟು ಸೈಡಿಗೆ ಇಟ್ಟಿದ್ದೆ. ಇವಾಗ ಇದನ್ನು ಕೂಡ ಸ್ವಲ್ಪ ನೀರಿಂದ ಒದ್ದೆ ಮಾಡಿಬಿಟ್ಟು ಇದನ್ನು ಕೂಡ ಮುಳುಗಿಸ್ತೀನಿ ನೋಡಿ. ಆಲ್ರೆಡಿ ಸ್ವಲ್ಪ ಗೊತ್ತಾಗಿದೆ ನೋಡಿ, ಸ್ವಲ್ಪ ಅಂದರೆ ನಿಮ್ಗೆ ಕಾಣಿಸ್ತಿರ್ಬೋದು ಆವಾಗ ಯಾವ ಥರ ಕಾಣಿಸ್ತಿತ್ತು, ಇವಾಗ ಯಾವ ಥರ ಕಾಣಿಸ್ತಿದೆ ಅಂತ ನೋಡಿ. ಅದನ್ನು ಪೂರ್ತಿ ಮುಳುಗೋ ಥರನ ಇಡ್ಬೋದು, ಇಲ್ಲ ಅಂತಂದು ಅಷ್ಟು ಬಿಟ್ಟರೆ ಸಾಕು. ಸ್ವಲ್ಪ ಆದಮೇಲೆ ಸ್ವಲ್ಪ ಕೈಯಿಂದ ತಿರುಗಿಸಿದ್ರು ಕೂಡ ಓಕೆನೆ, ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಆಗಿರುತ್ತೆ. ಆದರೂ ಕೂಡ ಇನ್ನೂ ಸ್ವಲ್ಪ ಚೆನ್ನಾಗಿ ಶೈನಿಂಗ್ ಬರಬೇಕಂದ್ರೆ ಇನ್ನೊಂದು 20ರಿಂದ 25 ನಿಮಿಷ ಇಟ್ಟರೆ ಸಾಕು ನೋಡಿ. 20ರಿಂದ 20 ನಿಮಿಷ ನಾನು ಹಂಗೆ ಬಿಟ್ಟಿದ್ದೆ ನೀರಲ್ಲೇ. ಅದಾದಮೇಲೆ ಮತ್ತೆ ಡಿಫ್ರೆನ್ಸ್ ತೋರಿಸ್ತೀನಿ ನೋಡಿ. ಇವಾಗ ಗೊತ್ತಾಗುತ್ತೆ ನೋಡಿ. ಮತ್ತೆ ಒಂದು ಬೌಲಲ್ಲಿ ನೀರು ಹಾಕಿದ್ದೀನಿ, ಶುದ್ಧವಾದ ನೀರು ನೋಡಿ. ಅದ್ರ ಕೊಳೆ ಎಲ್ಲ ಎಷ್ಟು ಚೆನ್ನಾಗಿ ಎಷ್ಟು ಅಂತ ನೋಡಿ, ಡಿಫ್ರೆನ್ಸ್ ನೋಡಿ, ಎಷ್ಟು ಪಳಪಳನೆ ಒಂದು ಹೊಳಿತಾ ಇದೆ ನೋಡಿ. ವಾವ್, ಸೂಪರ್ ಅಲ್ವಾ ನೋಡಿ. ನಾವು ತರಬೇಕಾದ್ರೆ ಹೆಂಗಿತ್ತು ಅದೇ ಥರ ಕಾಣಿಸ್ತಿದೆ ಅಲ್ವಾ ನೋಡಿ, ಎಷ್ಟು ಚೆನ್ನಾಗಾಗಿದೆ ನೋಡಿ. ಎಷ್ಟು ಚೆನ್ನಾಗಿ ನಾವು ಮನೆಯಲ್ಲೇ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಮಾಡ್ಕೋಬೋದು. ಅಂದರೆ ಇದರಲ್ಲಿ ಬ್ಲೀಚಿಂಗ್ ಗುಣಗಳು ಜಾಸ್ತಿ ಇರುತ್ತೆ ಫ್ರೆಂಡ್ಸ್. ಯಾವುದ್ರಲ್ಲಿ ಅಂದರೆ ಪೇಸ್ಟಲ್ಲಾಯಿತು, ಮತ್ತು ಸೋಡಾ ಪುಡಿಯಲ್ಲಾಯಿತು, ಮತ್ತು ವಿಟಮಿನ್ ಸಿ ಇರೋದ್ರಿಂದ ಇದರಲ್ಲೂ ನಿಂಬೆ ಹಣ್ಣಿನ ಇದರಲ್ಲಿ ಕೂಡ ಯಾವುದೇ ಜಿಡ್ಡು ಆಗಲಿ ಮಣ್ಣಾಗಲಿ ಎಲ್ಲ ಕ್ಲೀನ್ ಮಾಡೋಕ್ಕೋಗುತ್ತೆ. ಹಂಗಾಗಿ ನಾವು ನ್ಯಾಚುರಲ್ ಆಗಿಯೇ ಯಾವುದೇ ಇದು ಕೆಮಿಕಲ್ ಕೂಡ ಬಳಸಲಾರ್ದೆ, ಕೆಲವೊಂದು ಬಳಸೋದ್ರಿಂದ ಕೆಲವರು ಹೇಳ್ತಿರ್ತಾರೆ ಬೆಳ್ಳಿ ಸವಿಯುತ್ತೆ, ಅಲ್ಲ ಸವಿಯುತ್ತೆ ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಇದರ ಮಾಡೋದ್ರಿಂದ ಅದು ಶೈನಿಂಗ್ ಹೋಗ್ಬಿಡುತ್ತೆ ಸುಮ್ಮನೆ ಆ ಥರ ಎಲ್ಲ ಹೇಳ್ತಿರ್ತಾರೆ. ಬಟ್ ನನಗೆ ಗೊತ್ತಿಲ್ಲ, ಯಾಕಂದರೆ ನಾವು ಮನೇಲಿ ಇದೇ ಥರನೇ ತೊಳೆಯೋದು ಯಾವಾಗ್ಲೂ. ತುಂಬ ಹೊಸದಿಂದ ತಗೊಂಡು ಬಂದಿದ್ದಾರೆ ಅನ್ಬೇಕು, ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಗಲೀಜು ಎಷ್ಟು ಕಾಣಿಸ್ತಿದೆ ಅದರಲ್ಲಿ. ಸ್ವಲ್ಪ ನೀರು ಹಾಕಿದ ಮೇಲೆ ನೋಡಿ ಎಷ್ಟು ಡಿಫ್ರೆನ್ಸ್ ಕಾಣಿಸ್ತು ನೋಡಿ, ಎಷ್ಟು ಪಳಪಳನೆ ಅಂತ ಹೊಳಿತದೆ ನೋಡಿ. ನೋಡಿ ಅದು ಬೆಳ್ಳಿ ಪಕ್ಕದಲ್ಲಿ ಅದು ಕುಂಕುಮ ಬಟ್ಲ ನೋಡಿ, ಮತ್ತು ಚೈನ್ ನೋಡಿ ಎಷ್ಟು ಚೆನ್ನಾಗಿ ನಾನು ಕಾಲಿಗೆ ಹಾಕೊಂಡು ತೋರಿಸ್ತಿಲ್ಲ, ಆ ಚೈನು ಕೂಡ ನೋಡಿ ಡಿಫ್ರೆನ್ಸ್ ನೋಡಿ. ನಾನು ಕಾಲಿಗೆ ಹಾಕೊಂಡಾಗ ಯಾವ ಥರ ಕಾಣಿಸ್ತಿತ್ತು ಇವಾಗ ನೋಡಿ. ಈಗಲೂ ಮತ್ತು ಆಮೇಲೆ ನಿನಗೆ ನೆಕ್ಸ್ಟ್ ಇದಾದಮೇಲೆ ಅದನ್ನೆಲ್ಲ ನೀರಲ್ಲಿ ಹಾಕ್ಬಿಟ್ಟು ಪಕ್ಕದಲ್ಲಿ ಒಂದು ಕಾಟನ್ ಬಟ್ಟೆ ತೊಗೊಳ್ಳಿ. ನಾನು ಇಲ್ಲಿ ಕರ್ಚೀಫ್ ತೊಗೊಂಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ. ಆ ಥರ ಇದನ್ನು ಒರೆಸೋದಕ್ಕೋಸ್ಕರ ಒಂದು ಕಾಟನ್ ಬಟ್ಟೆಯಿಂದ ಒರೆಸ್ಬೇಕು ನೋಡಿ. ಇದು ತೊಳೆದಿಲ್ಲ, ಅದನ್ನು ಯಾವ ಥರ ತೊಳೆದಿದ್ದೀನಿ ನಿಮಗೆ ಡಿಫ್ರೆನ್ಸ್ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಒಂದೊಂದು ತೊಳೆದ್ಬಿಟ್ಟು ಒಂದೊಂದು ತೊಳೆದಿಲ್ಲ ನಾನು. ನೋಡಿ ಇದು ಯಾವ ಥರ ಕಲರ್ ಇದೆ ನೋಡಿ. ಒಂದೇ ಕೈಯಿಂದ ನಾನು ಒಂದು ಕೈಯಿಂದ ವೀಡಿಯೋ ಮಾಡ್ಕೊಂಡು ಒಂದು ಕೈಯಿಂದ ನಿಮ್ಗೆ ತೋರಿಸ್ತಾ ಇದ್ದೀನಿ, ಸ್ವಲ್ಪ ಕಷ್ಟ ಅನಿಸ್ತು. ಸೊ ಹಂಗಾಗಿ ನಿಮಗೆ ಡಿಫ್ರೆನ್ಸ್ ತೋರಿಸೋದಕ್ಕೋಸ್ಕರ ತುಂಬ ಇದು ಪ್ರಯತ್ನ ಪಟ್ಟಿದ್ದೀನಿ ನೋಡಿ. ಅದ್ರ ಡಿಫ್ರೆನ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ಅದು ನೋಡಿ ಕಪ್ಪಾಗಿ ಹೆಂಗಿದೆ ಇದು ನೋಡಿ. ನಿಮ್ಮ ಅಭಿಪ್ರಾಯ ನಿಮ್ಮ ಕಮೆಂಟ್ ಬಾಕ್ಸಲ್ಲೇ ಕಮೆಂಟ್ ಮಾಡ್ಬೋದು. ತುಂಬ ಅಂದರೆ ತುಂಬ ಈಸಿ ಅಲ್ವಾ. ಸೋಡಾ ಪುಡಿ ಮನೆಯಲ್ಲಿ ನಮಗೆ ಸಿಕ್ಕೇ ಸಿಗುತ್ತೆ, ಯಾಕಂದರೆ ನಾವು ಅಡುಗೆಗೆ ಯೂಸ್ ಮಾಡ್ತಿರ್ತೀವಿ. ಆಮೇಲೆ ನಿಂಬೆಹಣ್ಣು ಕೂಡ ತಂದಿಟ್ಕೊಂಡಿರ್ತೀವಿ, ಅಥವಾ ನಾವು ಹಿತ್ಲಲ್ಲಿ ಹಾಕ್ಕೊಂಡಿರ್ತೀವಿ.
ಯೂಸ್ ಮಾಡೋರು. ಕೆಲವ್ರು ಸಿಗದೇ ಇದ್ದರೆ ಕೂಡ ಒಂದು 5 ರೂಪಾಯಿ ಕೊಟ್ಬಿಟ್ರೆ ಒಂದು ನಿಂಬೆಹಣ್ಣು ಕೊಡ್ತಾರೆ. ಆಮೇಲೆ ಇನ್ನೇನು ಪೇಸ್ಟ್ ಅಂದರೆ ನಾವು ಡೈಲಿ ಮನೆಯಲ್ಲೇ ಯೂಸ್ ಮಾಡ್ತಿರ್ತೀವಿ ಹಲ್ಲು ತಿಕ್ಕೋದಕ್ಕೆ, ನಾವು ಏನು ತೊಗೊಂಡು ಬರೋ ಅವಶ್ಯಕತೆಯೇ ಇಲ್ಲ. ಇಲ್ಲಿ ನೋಡಿ, ಅದಕ್ಕೆ ಹೇಳ್ತಿರೋದು 1 ರೂಪಾಯಿ ಖರ್ಚಿಲ್ಲದೆ ಮನೆಯಲ್ಲೇ ಪಳ ಫಳನೇ ಅಂತ ಹೊಳಿಯಂಗೆ ನಾವು ನಮ್ಮ ಬೆಳ್ಳಿ ಸಾಮಾನುಗಳನ್ನು ಇಟ್ಕೋಬೋದು. ನೋಡಿ, ಈಗ ಅದನ್ನು ಅಥವಾ ಆ ಕರ್ಚೀಫ್ ಸಹಾಯದಿಂದ ಚೆನ್ನಾಗಿ ಒರೆಸ್ಬಿಟ್ಟು ಮತ್ತು ಇವಾಗ ನಿಮ್ಗೊಂದು ಕಾಲು ಗೆಜ್ಜೆನ ತೋರಿಸ್ತೀನಿ ನೋಡಿ. ನೋಡಿ, ಇಲ್ಲಿ ಕೆಳಗಡೆ ಹಾಕಿದ್ದೀನಿ ನೆಲದ ಮೇಲೆ, ಅಲ್ಲಿ ಡಿಫ್ರೆನ್ಸ್ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಹಾಕಿದ್ದೀನಿ ನೋಡಿ. ನೋಡಿ, ಡಿಫ್ರೆನ್ಸ್ ಗೊತ್ತಾಗ್ತಿದೆ ಅನ್ಸುತ್ತೆ. ಇದ್ರ ಗೆಜ್ಜೆ ನೋಡಿ, ಆ ಮೇಲ್ಗಡೆ ಇಟ್ಟಿದ್ದೀನಲ್ವ ಅದ್ರ ಗೆಜ್ಜೆ ನೋಡಿ ಡಿಫ್ರೆನ್ಸ್ ಹೆಂಗೆ ಕಾಣಿಸ್ತಿದೆ. ಇದು ಒಂಥರ ಬ್ರೌನ್ ಕಲರ್ ಸ್ವಲ್ಪ ಸ್ವಲ್ಪ ಅದೇ ಥರ ಕಾಣಿಸ್ತಿದೆ ನೋಡಿ. ಅಂದರೆ ಒಂಥರ ಗೋಲ್ಡ್ ಕಲರ್ ಆಗಿರುತ್ತೆ ನೋಡಿ. ನೋಡಿ, ಸ್ವಲ್ಪ ಸ್ವಲ್ಪ ನೀವು ಪೂರ್ತಿ ಅಬ್ಸರ್ವ್ ಮಾಡಲಿ ಅಂತಲೇ ಜೂಮ್ ಮಾಡಿ ತುಂಬ ವೆರೈಟಿ ವೆರೈಟಿ ಅಂತ ಇದ್ರ ಮೇಲೆ ಹಾಕಿ ತೋರಿಸಿದ್ದೀನಿ. ಯಾಕಂದರೆ ಬೆಳ್ಳಿ ಹೆಂಗೂ ಕ್ಯಾಮ್ರಾ ಮುಂದೆ ಹೊಳೆಯೋದು ಜಾಸ್ತಿ ಅಲ್ವಾ, ಸೊ ಹಂಗಾಗಿ ಡಿಫ್ರೆನ್ಸ್ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಕಾಲ್ ಮೇಲೆ ಕೂಡ ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ಕಾಲ್ ಮೇಲೆ ಮೇಲ್ಗಡೆ ಇರೋದು ಯಾವ ಥರ ಇದೆ, ಕೆಳಗಡೆ ಇರೋದು ವಾಶ್ ಮಾಡಿರೋದು. ಇವಾಗ ನಾನು ವಾಶ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಶಾಪಿಂದ ತೊಗೊಂಡು ಬಂದಿದ್ದೀವಿ ಏನೋ ಅನ್ಸ್ಬೇಕು, ಅಷ್ಟು ಚೆನ್ನಾಗಿದೆ ನೋಡಿ. ಇದ್ರ ಮೇಲ್ಗಡೆ ಇರೋದು ಡಿಫ್ರೆನ್ಸ್ ನೋಡಿ, ಕೆಳಗಡೆ ಇರೋದು ಡಿಫ್ರೆನ್ಸ್ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ಏನು 1 ರೂಪಾಯಿ ಖರ್ಚಿಲ್ಲದೆ ಎಷ್ಟು ಚೆನ್ನಾಗಿ ಮಾಡ್ಕೊಂಡ್ವಿ ಅಲ್ವಾ. ತುಂಬ ಕೂಡ ಟೈಮ್ ಸಿಗಲ್ಲ, ಏನಿಲ್ಲ. ಅದು ಎಷ್ಟು ಮಿಕ್ಸ್ ಮಾಡಿಬಿಟ್ಟು ಅದರಲ್ಲಿ ಚೈನ್ ಹಾಕಿ ಒಂದು ಹಾಫ್ 30ರಿಂದ 40 ನಿಮಿಷ ನಾವು ಆ ಕಡೆ ಹೋಗಲಿಲ್ಲ ಅಂದರೂ ಕೂಡ ಓಕೆ. ಅದಾದಮೇಲೆ ಬಂದುಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು 20 ನಿಮಿಷ ಬಿಟ್ಟು ಆದಮೇಲೆ ತೆಗೆದ್ಬಿಟ್ರೆ ಇಷ್ಟೇ ನೋಡಿ. ಈಸಿ, ಎಷ್ಟು ಈಸಿ ಅಲ್ವಾ. ಒಂದಿನ ಬಿಫೋರ್ ನಾವು ಮಾಡಿಕೊಂಡ್ರೆ ಇಷ್ಟು ನೀಟಾಗಿ ಪಳಪಳನೆ ಹೊಸ ಚೈನ್ ಥರ ಹಾಕೋಬೋದು. ನಿಮಗೆ ಇಷ್ಟು ಸರಿ ಯಾಕೆ ತೋರಿಸ್ತಾ ಇದ್ದೀನಿ ಅಂತ ಹೇಳಿದರೆ ಡಿಫ್ರೆನ್ಸ್ ಗೊತ್ತಾಗಲಿ ಅಂತಲೇ ತುಂಬ ಅಂದರೆ ತುಂಬ ಸರಿ ತೋರಿಸಿದ್ದೀನಿ ನಾನು. ಕೈ ಮೇಲೆ ಹಾಕ್ಕೊಂಡು ತೋರಿಸಿದ್ದೀನಿ, ಕಾಲ ಮೇಲೆ ಹಾಕ್ಕೊಂಡು ತೋರಿಸಿದ್ದೀನಿ. ನೋಡಿ ಯಾವ ಥರ ಕಾಣಿಸ್ತಿದೆ ಕೆಳಗಡೆ. ಇವಾಗ ನೋಡಿ ಕೈಯಲ್ಲಿ ಕೆಳಗಡೆ ಇರೋದು ಎಷ್ಟು ಚೆನ್ನಾಗಿದೆ ನೋಡಿ, ಹೊಸ ಚೈನ್ ಅನ್ಬೇಕು ಅಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಸೊ ನಮಗೂ ತುಂಬ ಅಂದರೆ ತುಂಬ ಇಷ್ಟ ಆಯ್ತು, ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಮನೆಯಲ್ಲಿ ನೀವು ಟ್ರೈ ಮಾಡಿ, ಖಂಡಿತ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೋಡಿದ್ರಲ್ವ ನೀವು ಕೂಡ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಅಂದರೆ ಬ್ಲ್ಯಾಕ್ ಕಲರ್ ಬಟ್ಟೆ ಮೇಲೆ ಹಾಕಿದರೆ, ನಾನು ಹೆಂಗೂ ಇವತ್ತು ಬ್ಲ್ಯಾಕ್ ಡ್ರೆಸ್ ಹಾಕಿದ್ದೆ, ಹಾಗಾಗಿ ನಾನು ಕಾಲ ಮೇಲೇ ಹಾಕ್ಕೊಂಡು ಹಾಗೆ ತೋರಿಸ್ತಾ ಇದ್ದೀನಿ ನಿಮಗೆ. ಅದ್ರ ಮೇಲೆ ಕೂಡ ಚೆನ್ನಾಗಿ ಒಳ್ಳೆ ಡಿಫ್ರೆನ್ಸ್ ಗೊತ್ತಾಗಲಿ ನಿಮಗೆ, ಒಳ್ಳೆ ರಿಸಲ್ಟ್ ಬಂದಿರೋದು ನಿಮಗೂ ಕೂಡ ಗೊತ್ತಾಗಲಿ ಅಂತ ಹೇಳಿಬಿಟ್ಟು ನಾನು ನಿಮಗೆ ಇಷ್ಟು ಜಾಸ್ತಿಯಾಗಿ ತೋರಿಸಿರೋದು. ಟ್ರೈ ಮಾಡಿ, ಖಂಡಿತ ಟ್ರೈ ಮಾಡಿ. ನಿಮ್ಗೆ ಇಷ್ಟ ಆಗಿದ್ದರೆ Nandaadeepa ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸಿಗೆ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಅನುಕೂಲ ಆಗಲಿ. ನೋಡಿ ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ, ಎಷ್ಟು ಹೊಸ ಥರ ಕಾಣಿಸ್ತಿದೆ ನೋಡಿ ಚೈನು ಅಲ್ವಾ. ನಿಮಗೆ ನಿಮ್ಮ ರಿಲೇಟಿವ್ಸಲ್ಲಿ ಆಗಲಿ ಅಥವಾ ನಿಮ್ಮ ಫ್ರೆಂಡ್ಸ್ಗಾಗಲಿ ವಿಡಿಯೋನ ಶೇರ್ ಮಾಡಿ, ಯಾಕಂತಂದರೆ ಅವ್ರಿಗೂ ಕೂಡ ಅನುಕೂಲ ಆಗಲಿ ಇದು.
ಕೆಲವರು ನನಗೆ ಗೊತ್ತಿರೋ ಫ್ರೆಂಡ್ಸ್ ಕೂಡ ಕೇಳ್ತಾ ಇದ್ರು, ನಾವು ನನ್ನ ಮಕ್ಕಳಿಗೆ, ಚಿಕ್ಕ ಮಕ್ಕಳಲ್ವಾ, ಮಣ್ಣಲ್ಲಿ ಆಟ ಆಡ್ತಾರೆ, ಆವಾಗ ಎಲ್ಲ ಗಲೀಜೆಲ್ಲ ಕುತ್ಕೊಂಡಾಗ ನಾನು ಈ ಥರ ಮಾಡಿದಾಗ ಹೊಸ ತಂದಿದ್ದೀರಾ ಅಂತ ಕೂಡ ಕೇಳಿದೆ. ಎಷ್ಟೋ ಜನ ಕೇಳಿದ್ದಾರೆ, ವಿಡಿಯೋ ನೋಡ್ತಾ ಇದ್ರೆ ಅವ್ರಿಗೂ ಕೂಡ ಗೊತ್ತಾಗುತ್ತೆ. ನೋಡಿ ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ. ಹೊಸ ಚೈನ್ ತಂದೆ ಇವಾಗ ಏನು ಇವತ್ತು ತಂದಿದ್ದೀವಿ ಅನ್ನಂಗೆ ಕಾಣಿಸ್ತಿದೆ, ಅಷ್ಟು ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ತುಂಬ ಅಂದರೆ ತುಂಬ ಒಳ್ಳೆಯದು. ನೋಡಿ, ಕಡಿಮೆ ವೆಚ್ಚ ಅನ್ನೋದಕ್ಕಿಂತ ನಮ್ಮ ಮನೆಯಲ್ಲೇ ಸಿಗ್ತಕ್ಕಂಥ ಪದಾರ್ಥಗಳು ಇವಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನಿಮಗೆಲ್ಲ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. Nandaadeepa ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಇದೇ ಥರ ಇರಲಿ. Thank you for watching.